ಬಿಹಾರ ಚುನಾವಣಾ ಕಣದಲ್ಲಿ ರಕ್ತದೋಕುಳಿ. ಮಾಜಿ ಗೂಂಡಾ ಹಾಲಿ ರಾಜಕಾರಣಿ ದುಲಾರ್‌ಚಂದ್ ಯಾದವ್ ಬರ್ಬರ ಹತ್ಯೆ ಬಿಹಾರ ರಾಜಕೀಯದಲ್ಲಿ ಭಾರೀ ಬಿರುಗಾಳಿ. ಬಿಹಾರದಲ್ಲಿ ಪ್ರಜಾಪ್ರಭುತ್ವ ಹಬ್ಬವಾದ ಚುನಾವಣೆ ರಕ್ತಸಿಕ್ತ ತಿರುವನ್ನ ಪಡೆದಿದೆ. ಮೊದಲ ಹಂತದ ಮತದಾನಕ್ಕೆ ಕೇವಲ ಆರು ದಿನಗಳು ಬಾಕಿ ಇರುವಾಗ ರಾಜ್ಯದ ರಾಜಕೀಯ ಭೂಪಟದಲ್ಲಿ ದಶಕಗಳಿಂದ ಪ್ರಭಾವ ಹೊಂದಿದ್ದ ಬಾಹುಬಲಿ ನಾಯಕ ಅಂತಾನೇ ಕುಖ್ಯಾತನಾಗಿದ್ದ ದುಲಾರ್‌ಚಂದ್ ಯಾದವ್ ಅವರನ್ನ ಹಾಡಹಗಲೇ ಚುನಾವಣಾ ಪ್ರಚಾರದ ನಡುವೆಯೇ ಬರ್ಬರವಾಗಿ ಹತ್ಯೆ ಮಾಡಲಾಗಿದೆ. ಈ ಘಟನೆ ಬಿಹಾರದ ರಾಜಕೀಯದಲ್ಲಿ ಆಳವಾಗಿ ಬೇರೂರಿರುವ ಹಿಂಸೆ, ಅಧಿಕಾರ ಮತ್ತು ಅಪರಾಧದ ನಂಟನ್ನ ಮತ್ತೊಮ್ಮೆ ಜಗಜ್ಜಾಹೀರುಗೊಳಿಸಿದೆ. ಈ ಘಟನೆ ಹಲವಾರು ನಿರ್ಣಾಯಕ ಪ್ರಶ್ನೆಗಳನ್ನ ಹುಟ್ಟುಹಾಕಿದೆ. ಚುನಾವಣಾ ನೀತಿ ಸಂಹಿತೆ ಜಾರಿಯಲ್ಲಿರುವಾಗ ಬಿಗಿ ಭದ್ರತೆಯ ನಡುವೆಯೂ ಇಂತಹ ಭೀಕರ ಕೃತ್ಯ ನಡೆಯೋಕೆ ಯಾರು ಹೊಣೆ? ಮೂವತ್ತು ವರ್ಷಗಳ ಹಿಂದಿನ ಜಂಗಲ್ ರಾಜ್ ಕೇವಲ ರಾಜಕೀಯ ಘೋಷಣೆ ಆಗಿದೆಯಾ ಮತ್ತು ಹಾಲಿ ಆಡಳಿತದ ಕಣ್ಮುಂದೇನೆ ಹೊಸ ಮಹಾ ಜಂಗಲ್ ರಾಜ್ ನಿರ್ಮಾಣ ಆಗ್ತಿದ್ಯಾ? ಈ ಹತ್ಯೆ ಮೊಕಾಮಾದ ರಾಜಕೀಯ ಸಮೀಕರಣ ಮತ್ತು ಬಿಹಾರದ ಚುನಾವಣಾ ಚಿತ್ರವನ್ನ ಬದಲಿಸುತ್ತಾ? ಏನಿದು ಘಟನೆ? ಹತ್ಯೆ ನಡೆದಿದ್ ಹೇಗೆ? ಅಕ್ಟೋಬರ್ ಮೂವತ್ತು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರದಂದು ಪಾಟ್ನಾ ಜಿಲ್ಲೆಯ ಮೊಕಾಮಾ ವಿಧಾನಸಭಾ ಕ್ಷೇತ್ರದ ತಾರ್ತರ್ ಗ್ರಾಮದಲ್ಲಿ ಈ ಘೋರ ಕೃತ್ಯ ನಡೆದಿದೆ. ಜನ್ ಸುರಾಜ್ ಪಕ್ಷದ ಅಭ್ಯರ್ಥಿ ಪ್ರಿಯದರ್ಶಿ ಪಿಯೂಷ್ ಅವರ ಪರವಾಗಿ ಪ್ರಚಾರ ನಡೆಸುತ್ತಿದ್ದ ದುಲಾರ್‌ಚಂದ್ ಯಾದವ್ ಅವರ ಬೆಂಗಾವಲು ವಾಹನದ ಮೇಲೆ ದಾಳಿ ನಡೆಸಲಾಗಿದೆ. ಘಟನೆಯ ಪ್ರತ್ಯಕ್ಷದರ್ಶಿ ಮತ್ತು ದುಲಾರ್‌ಚಂದ್ ಅವರ ಮೊಮ್ಮಗ ನೀರಜ್ ಯಾದವ್ ನೀಡಿದ ವಿವರಣೆ ಹತ್ಯೆಯ ಕ್ರೌರ್ಯವನ್ನ ತೆರೆದಿಡುತ್ತೆ. ಅವರ ಪ್ರಕಾರ ದಾಳಿ ಪೂರ್ವ ನಿಯೋಜಿತವಾಗಿತ್ತು. ನಮ್ಮ ಕಾರು ಸಾಲಿನ ಕೊನೆಯಲ್ಲಿತ್ತು. ಮೊದಲು ನನ್ನ ತಾತನನ್ನ ದೊಣ್ಣೆಗಳಿಂದ ಬಡಿಯಲಾಯಿತು. ಮೊದಲ ಗುಂಡು ತಗುಲಿದಾಗ ನೀರಜ್ ಓಡ್ ಹೋಗು ಅಂತ ಅವರು ಕೂಗಿದ್ರು. ನಾನು ಓಡ್ತಿರುವಾಗ ಕರಂವೀರ್ ಮತ್ತು ರಾಜ್ವೀರ್ ಅನ್ನೋರು ನನ್ನ ತಾತನನ್ನ ಹಿಡಿದು ಜೆಡಿಯು ಅಭ್ಯರ್ಥಿ ಅನಂತ್ ಸಿಂಗ್ ಅವರ ಬಳಿಗೆ ಎಳೆದೊಯ್ದ್ರು. ಆಗ ಅನಂತ್ ಸಿಂಗ್ ಅವರೇ ಗುಂಡು ಹಾರಿಸಿದ್ರು. ಅವರು ಇನ್ನೂ ಸತ್ತಿಲ್ಲ ಅಂತ ಖಚಿತವಾದಾಗ ಉದ್ದೇಶಪೂರ್ವಕವಾಗಿ ಅವರ ದೇಹದ ಮೇಲೆ ಕಾರು ಹರಿಸಿ ಅವರನ್ನ ಕೊಂದು ಹಾಕಲಾಯಿತು ಅಂತ ನೀರಜ್ ಯಾದವ್ ಕಣ್ಣೀರಿನೊಂದಿಗೆ ವಿವರಿಸಿದ್ದಾರೆ. ಯಾರು ಈ ದುಲಾರ್‌ಚಂದ್ ಯಾದವ್? ಐವತ್ತು ವರ್ಷದ ದುಲಾರ್‌ಚಂದ್ ಯಾದವ್ ಮೊಕಾಮಾ ಟಾಲ್ ಪ್ರದೇಶದಲ್ಲಿ ದಶಕಗಳ ಕಾಲ ಪ್ರಭಾವ ಉಳಿಸಿಕೊಂಡಿದ್ದ ವ್ಯಕ್ತಿ. ಸಾವಿರದ ಒಂಬೈನೂರ ಎಂಬತ್ತು ಮತ್ತು ತೊಂಬತ್ತರ ದಶಕಗಳಲ್ಲಿ ಅವರ ಹೆಸರು ಭಯ ಮತ್ತು ಅಧಿಕಾರದ ಸಂಕೇತವಾಗಿತ್ತು. ಅವರ ವಿರುದ್ಧ ಕೊಲೆ, ಕೊಲೆ ಯತ್ನ ಸೇರಿದಂತೆ ಹಲವು ಕ್ರಿಮಿನಲ್ ಪ್ರಕರಣಗಳು ದಾಖಲಾಗಿದ್ವು. ರಾಜಕೀಯವಾಗಿ ಅವರು ಆರ್ಜೆಡಿ ಮುಖ್ಯಸ್ಥ ಲಾಲೂ ಪ್ರಸಾದ್ ಯಾದವ್ ಅವರ ಆಪ್ತರಾಗಿದ್ರು ಮತ್ತು ಮೊಕಾಮದಿಂದ ಚುನಾವಣೆಗೆ ಸ್ಪರ್ಧಿಸಿದ್ರು. ನಂತರ ಅವರು ಸ್ಥಳೀಯ ಬಾಹುಬಲಿ ನಾಯಕ ಅನಂತ್ ಸಿಂಗ್ ಅವರ ಬೆಂಬಲಿಗರಾಗಿದ್ರು. ಆದರೆ ಇತ್ತೀಚಿನ ದಿನಗಳಲ್ಲಿ ಅವರ ಸಂಬಂಧ ಹಳಸಿತ್ತು. ಪ್ರಶಾಂತ್ ಕಿಶೋರ್ ಅವರ ಜನಸುರಾಜ್ ಪಕ್ಷದ ಅಭ್ಯರ್ಥಿ ಪ್ರಿಯದರ್ಶಿ ಪಿಯೂಷ್ ಅವರನ್ನ ಬೆಂಬಲಿಸೋಕೆ ಆರಂಭಿಸಿದ್ದ ದುಲಾರ್‌ಚಂದ್ ಸಾಮಾಜಿಕ ಮಾಧ್ಯಮಗಳಲ್ಲಿ ಅನಂತ್ ಸಿಂಗ್ ವಿರುದ್ಧ ತೀವ್ರ ಟೀಕೆಗಳನ್ನ ಮಾಡ್ತಿದ್ರು. ಈ ರಾಜಕೀಯ ವೈಷಮ್ಯವೇ ಹತ್ಯೆಗೆ ಪ್ರಮುಖ ಕಾರಣ ಅಂತ ಶಂಕಿಸಲಾಗಿದೆ. ಈ ಹತ್ಯೆ ಬಿಹಾರದ ರಾಜಕೀಯದಲ್ಲಿ ದೊಡ್ಡ ಕೋಲಾಹಲ ಸೃಷ್ಟಿ ಮಾಡಿದೆ. ಪ್ರಮುಖ ಪಕ್ಷಗಳ ನಾಯಕರು ಪರಸ್ಪರ ಕೆಸರೆರಚಾಟದಲ್ಲಿ ತೊಡಗಿದ್ದಾರೆ. ಆರ್ಜೆಡಿ ನಾಯಕ ತೇಜಸ್ವಿ ಯಾದವ್ ನೇರವಾಗಿ ಪ್ರಧಾನಿ ಮೋದಿ ಮತ್ತು ಎನ್‌ಡಿಎ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಪ್ರಧಾನಿಯವರು ಮೂವತ್ತು ವರ್ಷಗಳ ಹಿಂದಿನ ಕತೆಗಳನ್ನ ಹೇಳ್ತಾರೆ, ಆದರೆ ಮೂವತ್ತು ನಿಮಿಷಗಳ ಹಿಂದೆ ರಾಜ್ಯದಲ್ಲಿ ಏನಾಯಿತು ಅನ್ನೋದು ಅವರಿಗೆ ಕಾಣಿಸ್ತಾ ಇಲ್ಲ. ಸಿವಾನ್ನಲ್ಲಿ ಎಎಸ್ಐ ಹತ್ಯೆಯಾಗಿದೆ, ಈಗ ಮೊಕಾಮದಲ್ಲಿ ದುಲಾರ್‌ಚಂದ್ ಹತ್ಯೆಯಾಗಿದೆ. ಚುನಾವಣಾ ನೀತಿ ಸಂಹಿತೆ ಜಾರಿಯಲ್ಲಿದ್ದರೂ ಕೆಲವರು ಹೇಗೆ ಬಂದೂಕುಗಳನ್ನ ಹಿಡಿದು ತಿರುಗಾಡ್ತಿದ್ದಾರೆ. ಎನ್ಡಿಎನ ಮಹಾಜಂಗಲ್ ರಾಜ್ನಲ್ಲಿ ಸರ್ಕಾರದ ಆಶ್ರಯದಲ್ಲಿರುವ ಅಪರಾಧಿಗಳು ಅಟ್ಟಹಾಸ ಮೆರಿತಿದ್ದಾರೆ ಅಂತ ಅವರು ಆರೋಪಿಸಿದ್ದಾರೆ. ದುಲಾರ್‌ಚಂದ್ ಅವರ ಕುಟುಂಬವನ್ನ ಭೇಟಿಯಾದ ನಂತರ ಮಾತಾಡಿದ ಪಕ್ಷೇತರ ಸಂಸದ ಪಪ್ಪು ಯಾದವ್, ಇದೊಂದು ನಿರ್ದಯ ಮತ್ತು ವ್ಯವಸ್ಥಿತ ಹತ್ಯೆ. ಅವರನ್ನ ಪ್ರಾಣಿಗಳಂತೆ ಥಳಿಸಿ ಕಾರಿನಿಂದ ಎಳೆದು ಕೊಲ್ಲಲಾಗಿದೆ. ಈ ಪ್ರದೇಶದಲ್ಲಿ ಒಂದೇ ರೀತಿಯ ಭಯೋತ್ಪಾದನೆ ಪದೇ ಪದೇ ನಡೀತಾ ಇದೆ. ಇಂತಹ ಪರಿಸ್ಥಿತಿಯಲ್ಲಿ ನ್ಯಾಯಯುತ ಚುನಾವಣೆ ಹೇಗ್ ಸಾಧ್ಯ? ಈ ಪ್ರಕರಣದ ತನಿಖೆಯನ್ನ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ ಮೇಲ್ವಿಚಾರಣೆಯಲ್ಲಿ ನಡೆಸಬೇಕು ಅಂತ ಆಗ್ರಹಿಸಿದ್ದಾರೆ. ತಮ್ಮ ಮೇಲೆ ಬಂದಿರುವ ಆರೋಪಗಳನ್ನ ತಳ್ಳಿ ಹಾಕಿರುವ ಮೊಕಾಮಾದ ಜೆಡಿಯು ಅಭ್ಯರ್ಥಿ ಮತ್ತು ಬಾಹುಬಲಿ ನಾಯಕ ಅನಂತ್ ಸಿಂಗ್, ಈ ಹತ್ಯೆಯ ಹಿಂದೆ ನನ್ನ ಪ್ರತಿಸ್ಪರ್ಧಿ ಆರ್ಜೆಡಿ ಅಭ್ಯರ್ಥಿ ವೀಣಾದೇವಿ ಅವರ ಪತಿ ಸೂರಜ್ ಭಾನ್ ಸಿಂಗ್ ಅವರ ಕೈವಾಡ ಇದೆ. ಚುನಾವಣೆಯಲ್ಲಿ ನನಗೆ ಕೆಟ್ಟ ಹೆಸರು ತರೋಕೆ ಅವರೇ ಈ ಕೃತ್ಯ ಎಸಗಿದ್ದಾರೆ ಅಂತ ಪ್ರತ್ಯಾರೋಪ ಮಾಡಿದ್ದಾರೆ. ಇದು ಪ್ರಜಾಪ್ರಭುತ್ವದ ಹಕ್ಕುಗಳ ಮೇಲಿನ ದಾಳಿ. ಜಂಗಲ್ ರಾಜ್ನ ಭಯ ಹುಟ್ಟಿಸಿ ಮತ ಕೇಳೋರು ಈ ಕೃತ್ಯದ ಹಿಂದಿದ್ದಾರೆ. ನಮ್ಮ ಅಭ್ಯರ್ಥಿಯ ಬೆಂಗಾವಲು ಪಡೆಯ ಮೇಲಿನ ದಾಳಿ ಮತ್ತು ನಮ್ಮ ಬೆಂಬಲಿಗರ ಹತ್ಯೆಯನ್ನ ನಾವು ತೀವ್ರವಾಗಿ ಖಂಡಿಸ್ತೇವೆ ಅಂತ ಜನಸುರಾಜ್ ಪಕ್ಷದ ರಾಜ್ಯಾಧ್ಯಕ್ಷ ಮನೋಜ್ ಭಾರತಿ ಹೇಳಿಕೆಯಲ್ಲಿ ತಿಳಿಸಿದ್ದಾರೆ. ದುಲಾರ್‌ಚಂದ್ ಯಾದವ್ ಅವರ ಹತ್ಯೆ ಬಿಹಾರದ ಚುನಾವಣಾ ಪ್ರಕ್ರಿಯೆಯ ಮೇಲೆ ಕರಾಳ ನೆರಳನ್ನ ಬೀರಿದೆ. ಅಭಿವೃದ್ಧಿ, ಉದ್ಯೋಗ ಮತ್ತು ಸುಶಾಸನದಂತಹ ವಿಷಯಗಳು ಹಿನ್ನೆಲೆಗೆ ಸರಿದು ಮತ್ತೊಮ್ಮೆ ಜಾತಿ, ಅಧಿಕಾರದ ದರ್ಪ ಮತ್ತು ಹಿಂಸಾಚಾರ ಮುನ್ನೆಲೆಗೆ ಬಂದಿದೆ. ರಾಜಕೀಯ ಪಕ್ಷಗಳು ಪರಸ್ಪರ ಜಂಗಲ್ ರಾಜ್ ಅಂತ ಆರೋಪ ಮಾಡ್ತಿರುವಾಗ ಜನಸಾಮಾನ್ಯರು ಮಾತ್ರ ಭಯದ ನೆರಳಿನಲ್ಲಿ ಬದುಕುವಂತಾಗಿದೆ. ಈ ಘಟನೆ ಕೇವಲ ಕಾನೂನು ಮತ್ತು ಸುವ್ಯವಸ್ಥೆಯ ವೈಫಲ್ಯ ಅಲ್ಲ, ಬದಲಿಗೆ ರಾಜಕೀಯದ ಅಪರಾಧೀಕರಣದ ಆಳವಾದ ಸಮಸ್ಯೆಯನ್ನ ಪ್ರತಿಬಿಂಬಿಸುತ್ತೆ. ಈಗ ಚುನಾವಣಾ ಆಯೋಗ ಮತ್ತು ಪೊಲೀಸ್ ಆಡಳಿತದ ಮೇಲೆ ಗುರುತರ ಜವಾಬ್ದಾರಿ ಇದೆ. ಈ ಪ್ರಕರಣದ ನಿಷ್ಪಕ್ಷ ತನಿಖೆ ನಡೆಸಿ ಅಪರಾಧಿಗಳನ್ನ ಶೀಘ್ರವಾಗಿ ಕಾನೂನಿನ ಅಡಿ ತರೋದು ಮತ್ತು ಮುಂಬರುವ ಮತದಾನವನ್ನ ಶಾಂತಿಯುತವಾಗಿ ಮತ್ತು ನಿರ್ಭಯವಾಗಿ ನಡೆಸೋದನ್ನ ಖಚಿತಪಡಿಸೋದು ಅತ್ಯಗತ್ಯ. ಬಿಹಾರದಲ್ಲಿ ಪ್ರಜಾಪ್ರಭುತ್ವದ ನಿಜವಾದ ಪರೀಕ್ಷೆ ಈಗ ಆರಂಭವಾಗಿದೆ. ಅಲ್ಲಿ ಮತಪೆಟ್ಟಿಗೆ ಬಂದೂಕಿನ ನಳಿಕೆಯನ್ನ ಸೋಲ್ಸತ್ತಾ ಅನ್ನೋದನ್ನ ಕಾಲವೇ ಉತ್ತರಿಸಬೇಕಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.